ಉಪರಾಷ್ಟ್ರಪತಿ ಚುನಾವಣೆಗೆ ಇಂಡಿಯಾ ಕೂಟದ ಕಡೆಯಿಂದ, ಎನ್ ಡಿ ಎ ಕೂಟದ ಕಡೆಯಿಂದ ಅಭ್ಯರ್ಥಿ ಪ್ರಕಟ ಆಗಿದೆ. ಇಲ್ಲಿ I N D I ಮೈತ್ರಿಕೂಟದ ಕಡೆಯಿಂದ ಅಭ್ಯರ್ಥಿಯಾಗಿ ಸುದರ್ಶನ್ ರೆಡ್ಡಿ ಆಯ್ಕೆಯಾಗಿರೋದು. ಬಿ ಸುದರ್ಶನ್ ರೆಡ್ಡಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಿವರು. ಇವರನ್ನೇ ಉಪರಾಷ್ಟ್ರಪತಿಯನ್ನಾಗಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ, ನಮ್ಮ ಬೆಂಬಲ ಇವರಿಗಿರುತ್ತೆ ಅಂತ ಹೇಳಿ ಇಂಡಿಯಾ ಕೂಟ ಹೇಳ್ತಾ ಇದೆ. ಒಂದು ಕಡೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಿವರು ಬಿ ಸುದರ್ಶನ್ ರೆಡ್ಡಿ ಅವರು ಆಗಸ್ಟ್ ಇಪ್ಪತ್ತೊಂದರಂದು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಬಿ ಸುದರ್ಶನ್ ರೆಡ್ಡಿ ಅವರು ಎನ್ ಡಿ ಎಯಿಂದ ಅಭ್ಯರ್ಥಿಯಾಗಿರೋದು ಸಿ ಪಿ ರಾಧಾಕೃಷ್ಣನ್. ಇವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಾರೆ. ಸಿ ಪಿ ರಾಧಾಕೃಷ್ಣನ್ ಅವರು ಸೆಪ್ಟೆಂಬರ್ ಒಂಬತ್ತರಂದು ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ಇದೆ. ಜಗದೀಪ್ ಧನ್ಕರ್ ರಾಜೀನಾಮೆಯಿಂದ ತೆರವಾಗಿರೋದು ಉಪರಾಷ್ಟ್ರಪತಿ ಸ್ಥಾನ. ಬಿ ಸುದರ್ಶನ್ ರೆಡ್ಡಿ ಯಾರು ನೋಡಿ, ಬಿ ಸುದರ್ಶನ್ ರೆಡ್ಡಿ ಅವರು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಿದ್ದಾರೆ. ಎರಡು ಸಾವಿರದ ಏಳರಿಂದ ಹನ್ನೊಂದರ ಹನ್ನೊಂದರವರೆಗೂ ಕೂಡ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ದರು. ಎರಡು ಸಾವಿರದ ಐದರಲ್ಲಿ ಗುವಾಹಟಿ ಹೈಕೋರ್ಟ್ನ ಸಿ ಜೆ ಆಗಿದ್ದರು, ಚೀಫ್ ಜಸ್ಟಿಸ್ ಆಗಿದ್ದರು. ಅಲ್ಲಿಗೆ ಗೋವಾದ ಮೊದಲ ಲೋಕಾಯುಕ್ತ ಅಧಿಕಾರಿ ಕೂಡ ಆಗಿದ್ದರು ಸುದರ್ಶನ್ ರೆಡ್ಡಿ ಸುದರ್ಶನ್ ರೆಡ್ಡಿ ಅವರು. ಇನ್ನೊಂದು ಕಡೆ ಇಂಡಿಯಾ ಕೂಟ ಅಂತ ಬಂದಾಗ ನಾವಿಲ್ಲಿ ಭಾರೀ ಪೈಪೋಟಿಗೆ ಇಲ್ಲಿ ಕಾರಣವಾಗ್ತಾ ಇದೆ ಉಪರಾಷ್ಟ್ರಪತಿ ಚುನಾವಣೆ ಇಂಡಿಯಾ ಕೂಟ ಮತ್ತು ಎನ್ ಡಿ ಎ ಕೂಟದ ನಡುವೆ Sudarshan Reddy versus C P Radhakrishnan. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ತಮಿಳು ವರ್ಸಸ್ ತೆಲುಗು ನಡೀತಾ ಇದೆ ಇಲ್ಲಿ ಸಮರ. ಎನ್ ಡಿ ಎ ಅಭ್ಯರ್ಥಿಯಾಗಿ ಸಿ ಪಿ ರಾಧಾಕೃಷ್ಣನ್ ಇದ್ದಾರೆ. ತಮಿಳುನಾಡು ಮೂಲದವರು ಇವರು, ಸದ್ಯ ಮಹಾರಾಷ್ಟ್ರ ರಾಜ್ಯಪಾಲರಾಗಿದ್ದಾರೆ ಸಿ ಪಿ ರಾಧಾಕೃಷ್ಣನ್. ಇತ್ತ I N D I A ಅಭ್ಯರ್ಥಿ ಬಿ ಸುದರ್ಶನ್ ರೆಡ್ಡಿ ಅವರು ಆಂಧ್ರ ಮೂಲದವರು. ಬಹುಮತದ ಹಿನ್ನೆಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಗೆಲ್ಲುವುದು ಬಹುತೇಕ ಫಿಕ್ಸ್ ಆಗಿದೆ. ಉಪರಾಷ್ಟ್ರಪತಿ ಆಯ್ಕೆಗೆ ಬೇಕಿರತಕ್ಕಂಥ ಬಹುಮತ ಮುನ್ನೂರ ತೊಂಬತ್ನಾಲ್ಕು, ಒಟ್ಟು ನಾನ್ನೂರ ಇಪ್ಪತ್ತೆರಡು ಸಂಸದರನ್ನು ಹೊಂದಿರೋದು ಎನ್ ಡಿ ಎ. ಲೋಕಸಭೆ ರಾಜ್ಯಸಭೆ ಸೇರಿ ನಾನ್ನೂರ ಇಪ್ಪತ್ತೆರಡು ಜನ ಸಂಸದರು ಅವರಿಗೆ ಇದ್ದಾರೆ. ಲೋಕಸಭೆಯಲ್ಲಿ ಇನ್ನೂರ ತೊಂಬತ್ಮೂರು, ರಾಜ್ಯಸಭೆಯಲ್ಲಿ ನೂರ ಇಪ್ಪತ್ತೊಂಬತ್ತು. ಏಳ್ನೂರ ಎಂಬತ್ತಾರು ಸದಸ್ಯರ ಪೈಕಿ ನಾನ್ನೂರ ಇಪ್ಪತ್ತೆರಡು ಸಂಸದರಿರೋದು ಎನ್ ಡಿ ಎನಲ್ಲಿ. ಹಾಗಾಗಿ ಅವರ ಆಯ್ಕೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.